ನಮಸ್ತೆ, welcome to ನನ್ನ ರಚನೆ ಭಾಗ 19ರಲ್ಲಿ ಆರ್ಯ ಜೊತೆ ಆರಾಧ್ಯ. ಹಲೋ ಗಂಡ, ನಿಮ್ಮ ಬಟ್ಟೆಗಳು ಕೊಡಿ, ನಾನು ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ, ನಾಳೆ ಹಳ್ಳಿಗೆ ಹೊರಡಬೇಕು. ಆರಾಧ್ಯ, ನಾನು ಆಗಲೇ ಎಲ್ಲ ರೆಡಿ ಮಾಡಿ ಆಗಿದೆ, ನೋಡಲಿ ನನ್ನ ಬ್ಯಾಗ್, ಆರ್ಯ ಹೇಳಿದ. ನಾಳೆ ದೇವರ ಪೂಜೆಗೆ ಹಳ್ಳಿಗೆ ಹೋಗಬೇಕು, ನಿಮಗೆ ತೊಂದರೆ ಇಲ್ಲ ಅಲ್ವಾ ಹಳ್ಳಿಯಲ್ಲಿ ಇರಲು? ಹಳ್ಳಿಯಲ್ಲಿ ಜಾತ್ರೆ ಕೂಡ ಇರೋದರಿಂದ 3-4 ದಿನಗಳು ಅಲ್ಲೇ ಇರಬೇಕಾಗುತ್ತದೆ ಎಂದಳು ಆರಾಧ್ಯ. ಆರಾಧ್ಯ, ಹಳ್ಳಿಯಲ್ಲಿ ಇರಲು ನನಗೆ ಯಾವುದೇ ತೊಂದರೆ ಇಲ್ಲ. ಹೇಳಬೇಕು ಅಂದರೆ ನನಗೆ ಹಳ್ಳಿಯಲ್ಲಿ ಇರುವುದು ತುಂಬ ಇಷ್ಟ. ನಾನು ಒಂದೆರಡು ಬಾರಿ ಅಷ್ಟೇ ಅಜ್ಜಿಯ ಜೊತೆ ಅವರ ಸ್ನೇಹಿತರ ಮನೆಗೆ ಹೋಗಿದ್ದೆ, ಅದು ಕೂಡ ಚಿಕ್ಕ ವಯಸ್ಸಿನಲ್ಲಿ. ಹಳ್ಳಿಯಲ್ಲಿ ಯಾರ್ಯಾರಿದ್ದಾರೆ, ಅವರು ನಮ್ಮ ಮದುವೆಗೆ ಬಂದಿದ್ರಾ ಎಂದು ಪ್ರಶ್ನೆ ಮಾಡಿದನು ಆರ್ಯ. ಹಳ್ಳಿಯಲ್ಲಿ ದೊಡ್ಡಪ್ಪ, ದೊಡ್ಡಮ್ಮ ಮತ್ತು ಅಣ್ಣ ಇದ್ದಾರೆ. ಅವರು ಯಾರು ಕೂಡ ಮದುವೆಗೆ ಬಂದಿರಲಿಲ್ಲ, ಆರಾಧ್ಯ ಹೇಳಿದಳು. ಹೌದಾ, ಅವ್ರು ಯಾಕೆ ಮದುವೆಗೆ ಬಂದಿರಲಿಲ್ಲ ಪ್ರಶ್ನೆ ಮಾಡಿದ. ದೊಡ್ಡಪ್ಪ ದೊಡ್ಡಮ್ಮನಿಗೆ ಒಬ್ಬನೇ ಮಗ, ಅವರಿಗೆ ಹೆಣ್ಣು ಮಕ್ಕಳಿಲ್ಲ. ನಾನು ಮತ್ತು ಅನು ಎಂದರೆ ಅವರ ಮಗನಿಗಿಂತ ಸ್ವಲ್ಪ ಪ್ರೀತಿ ಜಾಸ್ತಿ. ನಮ್ಮನ್ನು ಅವರ ಮಕ್ಕಳೆಂದೇ ಬೆಳೆಸಿದ್ದರು. ದೊಡ್ಡಪ್ಪನಿಗೆ ಹೆಣ್ಣು ಮಕ್ಕಳೆಂದರೆ ತುಂಬ ಪ್ರೀತಿ, ಅದರಲ್ಲೂ ನಾನು ಎಂದರೆ ತುಂಬ ಇಷ್ಟ. ನಮ್ಮ ಮದುವೆಯಲ್ಲಿ ಅಪ್ಪ ಜಾನಕಜ್ಜಿಗೆ ಮಾತು ಕೊಟ್ಟಿರುವ ವಿಷಯ ಅವರಿಗೆ ತಿಳಿಸಿರಲಿಲ್ಲ. ಅವರು ಅವರ ಸಂಬಂಧದಲ್ಲಿ ಒಂದು ಹುಡುಗನನ್ನು ಕೂಡ ನೋಡಿದ್ದರು. ನಂತರ ನಮ್ಮ ತಂದೆ ತಾಯಿ ವಿಷಯ ತಿಳಿಸಿದಾಗ ದೊಡ್ಡಪ್ಪನಿಗೆ ಒಂದು ದಿನವೂ ಕೂಡ ಮದುವೆ ಫಿಕ್ಸ್ ಆಗಿದಾಗಿಂದ ನೀವು ನನ್ನನ್ನು ನೋಡುವುದಾಗಲಿ ಮಾತನಾಡಿಸುವುದಕ್ಕಾಗಲಿ ಮಾಡಿಲ್ಲದಿದ್ದರಿಂದ ಅವರಿಗೆ ಈ ಮದುವೆ ಒಪ್ಪಿಗೆ ಇರಲಿಲ್ಲ. ನನ್ನ ಮಗಳನ್ನು ಯಾರೋ ತಿಳಿಯದಿರುವವರಿಗೆ ಮದುವೆ ಮಾಡಿಕೊಡುತ್ತಿದ್ದಾರೆ ಎಂದು ಈ ಮದುವೆ ಬೇಡ ಅಂತ ಅಪ್ಪ ಅಮ್ಮನಿಗೆ ತಿಳಿಸಿದರು. ಅಪ್ಪನಿಗೆ ಅಜ್ಜಿಯ ಬಗ್ಗೆ ಅಪಾರ ಗೌರವ ಇದ್ದಿದ್ದರಿಂದ ಅವರ ಮಾತನ್ನು ತಿರಸ್ಕಾರ ಮಾಡಿ ಮದುವೆಗೆ ಮುನ್ಸೂಚನೆ ನೀಡಿದರು. ಆದ್ದರಿಂದ ಅವರು ಯಾರು ಕೂಡ ಮದುವೆಗೆ ಬಂದಿರಲಿಲ್ಲ. ಆರಾಧ್ಯ ಹೇಳಿದಾಗ ಸಣ್ಣದೊಂದು ಬೇಸರದ ಎಳೆ ಆರ್ಯನ ಮುಖದಲ್ಲಿ ಮೂಡಿದ್ದು ಸುಳ್ಳಲ್ಲ. ಹೌದಾ, ನನ್ನಿಂದ ನಿಮ್ಮ ಇಬ್ಬರು ಮನೆ ಸಂಬಂಧ ಹಾಳಾಗಿದೆ, ಅದನ್ನು ನಾನೇ ಸರಿ ಮಾಡುತ್ತೇನೆ. ಮತ್ತು ಆರಾಧ್ಯ, ಇವಾಗ ನಾವು ಅವ್ರ ಮನೆಗೆ ಹೋದರೆ ಅವರಿಗೆ ಇಷ್ಟ ಆಗುತ್ತಾ? ಆರ್ಯ ಪ್ರಶ್ನೆ ಮಾಡಿದ. ದೊಡ್ಡಪ್ಪನಿಗೆ ತಮ್ಮ ಮಗಳು ಚೆನ್ನಾಗಿರಬೇಕು ಎಂಬ ಆಸೆ ಅಷ್ಟೆ. ಇವಾಗ ನಾನು ನಿಮ್ಮ ಜೊತೆ ಚೆನ್ನಾಗಿದ್ದೇನೆ ಎಂದು ಅಮ್ಮ ಕೂಡ ಅವರಿಗೆ ಹೇಳಿದ್ದಾರೆ. ದೊಡ್ಡಪ್ಪನಿಗೆ ಕೋಪ ಎಷ್ಟು ಬೇಗ ಬರುತ್ತೋ ಅಷ್ಟೇ ಬೇಗ ಕರಗಿ ಹೋಗುತ್ತೆ, ಚಿಂತೆ ಮಾಡಬೇಡಿ. ನೀವೇ ಬರ್ತೀರಲ್ಲ, ನೋಡ್ತೀರಾ ಅವರ ಮನಸ್ಸು ಮಕ್ಕಳ ಹಾಗೆ, ಆರಾಧ್ಯ ಹೇಳಿದಳು. ಹಾಗಿದ್ರೆ ನಾನು ಹಳ್ಳಿಗೆ ಬಂದು ಅವರ ಮನಸ್ಸನ್ನು ಗೆಲ್ಲಬೇಕು ಅಂತ ಹೇಳ್ತಾ ಇದ್ದೀಯಾ?
ಹಾಗೇನಿಲ್ಲ, ಸುಮ್ಮನೆ ಮಲಗಿ, ಬೆಳಿಗ್ಗೆ ಬೇಗ ಎದ್ದೇಳಬೇಕು ಆರಾಧ್ಯ ಹೇಳಿದಳು. ಇಬ್ಬರ ನಡುವೆ ಮೌನವೇ ರಾಜ್ಯಭಾರ ಮಾಡುತ್ತಿತ್ತು. ಆ ಮೌನದಲ್ಲಿ ನಿಟ್ಟುಸಿರಿನ ಭಾವವೂ ಮೂಡಿತ್ತು. ಮೌನದ ಸಾಂಗತ್ಯದ ನಡುವೆ ಇಬ್ಬರು ನಿದ್ದೆಗೆ ಜಾರಿದರು. ಮುಂಜಾನೆಯ ಸಮಯದಲ್ಲಿ ಶಾಂತಿ, ರಾಮಚಂದ್ರ, ಅನುಷಾ, ಆರಾಧ್ಯ, ಆರ್ಯರ ಪಯಣ ಹಳ್ಳಿಯ ಕಡೆಗೆ ಸಾಗಿತ್ತು. ಶಾಂತಿಯವರ ಹೆಗಲ ಮೇಲೆ ಕೈ ಬಳಸಿ ಮಲಗಿದ್ದ ಆರಾಧ್ಯಳನ್ನು ಆಗಾಗ ಗಮನಿಸುತ್ತಿದ್ದ ಆರ್ಯ ಮುಂಗುರುಳು ಕೆನ್ನೆಗೆ ಮುತ್ತಿಡುವುದು ಕಂಡು ಅಸೂಯೆ ಮೂಡಿ ಮರೆಯಾಗಿತ್ತು ಮನದಲ್ಲಿ. ಬಾವ, ಅಕ್ಕನ ನೋಡಿದ್ದು ಸಾಕು, ಸರಿಯಾಗಿ ಗಾಡಿ ಓಡಿಸಿ, ಇಲ್ಲವೆಂದರೆ ನಾವೆಲ್ಲರೂ ಹಳ್ಳಿಗೆ ಹೋಗುವ ಬದಲು ಸೀದಾ ಶಿವನ ಬಳಿಯೇ ಹೋಗಬೇಕಾಗುತ್ತೆ ಎಂದು ಛೇಡಿಸಿದಳು ಅನು. ಅವಳ ಮಾತಿಗೆ ಸಣ್ಣದಾಗಿ ಮೊಟಕಿದರು ಶಾಂತಿ. ರಾತ್ರಿಯ ಸಮಯಕ್ಕೆ ಹಳ್ಳಿಗೆ ತಲುಪಿದರು. ದೊಡ್ಡದಾದ ಮರದ ಕಂಬಗಳ ಹೊಂದಿದ್ದ ದೊಡ್ಡದಾದ ಹೆಂಚಿನ ಹಳ್ಳಿ ಮನೆ. ಅಲ್ಲೇ ನಿಂತ್ಕೊಳ್ಳಿ ಎಂಬ ದನಿಗೆ ಎಲ್ಲರೂ ಅಲ್ಲೇ ನಿಂತುಕೊಂಡರು. ಕಚ್ಚೆ ಪಂಚೆ ತೊಟ್ಟಿದ್ದ ಸಿದ್ದಯ್ಯ ಅವರ ಮುಖದಲ್ಲಿ ಗತ್ತು, ಗಾಂಭೀರ್ಯ. ರೇಷ್ಮೆ ಸೀರೆ ಉಟ್ಟು ಮುಡಿ ತುಂಬ ಹೂ ಮುಡಿದು ಹಣೆಯಲ್ಲಿ ಕುಂಕುಮ, ಕೆನ್ನೆಯಲ್ಲಿ ಅರಿಶಿಣ ರಂಗು ಸಾತ್ವಿಕ ಕಳೆಯೊಂದಿದ್ದ ಸಿದ್ದಯ್ಯರವರ ಮಡದಿ ಸಾವಿತ್ರಿ. ಶಾಂತಿಯವರ ಅಕ್ಕ ಮತ್ತೆ ಭಾವ. ಸಾವಿತ್ರಿ, ಹೊಸ್ದಾಗಿ ಮದುವೆಯಾಗಿ ಮೊದಲ ಬಾರಿಗೆ ನಮ್ಮನೆಗೆ ಬರ್ತಾ ಇದ್ದಾರೆ. ಅವರಿಗೆ ಆರತಿ ಆದಮೇಲೆ ಮನೆ ಒಳಗಡೆ ಬರೋದಕ್ಕೆ ಹೇಳು ಎಂದು ಹೇಳಿದರು ಸಿದ್ದಯ್ಯ. ರೇಖಾ, ರೆಡಿಯಾಗಿರೋ ಆರತಿ ತಗೊಂಡು ಬಾ, ಎಷ್ಟೊತ್ತು ಅಂತ ಮನೆ ಬಾಗಿಲಲ್ಲಿ ಕಾಯಿಸುವುದು ಎಂದು ಹೇಳಿ ಆರತಿ ಮಾಡಿ ಮನೆಯೊಳಗೆ ಬರಮಾಡಿಕೊಂಡರು ಸಾವಿತ್ರಿ. ಆರ್ಯ ಮತ್ತು ಆರಾಧ್ಯ ಸಿದ್ದಯ್ಯ ಸಾವಿತ್ರಮ್ಮ ಅವರ ದಂಪತಿಗಳ ಕಾಲಿಗೆ ಬಿದ್ದು ಮನ ಮೆಚ್ಚದ ಹುಡುಗ ಕಾಲಿಗೆ ಬಿದ್ದ ಸಂಸ್ಕಾರ ಅವರಿಗೆ ತೋರಿಕೆ ರೀತಿ ಕಾಣಲಿಲ್ಲ. ಒಳ್ಳೆಯದಾಗಲಿ ಎಂದು ಹಾರೈಸಿದರು. ಸಿದ್ದಯ್ಯ ಅವರಿಗೆ ಆರ್ಯನ ಮುಖದಲ್ಲಿ ಕಪಟತೆ ಕಾಣಲಿಲ್ಲ. ಹುಡುಗ ಗುಣವಂತ ಎಂದು ಒಂದೇ ನೋಟದಲ್ಲಿ ತಿಳಿದರು. ಪರವಾಗಿಲ್ಲ, ಹುಡುಗ ಚೆನ್ನಾಗಿದ್ದಾನೆ, ಒಳ್ಳೆ ಸಂಸ್ಕಾರ ಕೂಡ ಇದೆ. ನನ್ನ ಮಗಳನ್ನು ಚೆನ್ನಾಗಿ ನೋಡಿಕೊಂಡು ಹೋದರೆ ಅಷ್ಟೇ ಸಾಕು ಎಂದು ಗಾಂಭೀರ್ಯವಾಗಿ ಹೇಳಿದರು ಸಿದ್ದಯ್ಯ. ಕಾಲಿಗೆ ನೀರು ಹಾಕಿಕೊಂಡು ಬನ್ನಿ, ಪ್ರಯಾಣ ಮಾಡಿ ಸುಸ್ತಾಗಿದ್ದೀರಾ, ಊಟ ಮಾಡಿ ವಿಶ್ರಾಂತಿ ಮಾಡುವಿರಿ ಎಂದು ಒಳ ನಡೆದರು ಸಾವಿತ್ರಮ್ಮ. ಅವರನ್ನೇ ಹಿಂಬಾಲಿಸಿದರು ಮನೆಯವರೆಲ್ಲರೂ. ಆರ್ಯನಿಗೆ ಹಳ್ಳಿಯ ವಾತಾವರಣ ಮತ್ತು ಮನೆಯ ಸುತ್ತಮುತ್ತ ನೋಡಿಕೊಂಡೇ ಆರಾಧ್ಯಳ ಹಿಂಬಾಲಿಸಿದನು. ಹಳ್ಳಿಯಲ್ಲಿ ವಾಸ ಮಾಡಿ ಅಭ್ಯಾಸ ಇಲ್ಲದೇ ಇದ್ದರಿಂದ ಆರ್ಯನಿಗೆ ಎಲ್ಲವೂ ಹೊಸದಾಗಿತ್ತು. ಆರಾಧ್ಯ ಆರ್ಯನನ್ನು ತಮ್ಮ ಕೊಠಡಿಗೆ ಕರೆದುಕೊಂಡು ಬಂದಳು. ಸಣ್ಣದಾದ ರೂಮ್, ಒಂದು ಮಂಚ, ಒಂದು ಮರದ ಕಪಾಟು ಇಟ್ಟಿದ್ದರು. ಒಬ್ಬರು ಆರಾಮಾಗಿ ಓಡಾಡಲು ಮಾತ್ರ ಸ್ಥಳವಿತ್ತು.
ಗಂಡ, ನೋಡಿ ಇದೇ ನಮ್ಮ ರೂಮ್, ಸ್ವಲ್ಪ ಚಿಕ್ಕ ರೂಮ್, ನಿಮ್ಮ ಮನೆಯಲ್ಲಿ ಇರುವಷ್ಟು ದೊಡ್ಡದಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಎಂದು ಹೇಳಿದಳು. ಹಾಗಿದ್ರೆ ತುಂಬ ಒಳ್ಳೆಯದಾಯಿತು, ನೀನು ನನ್ನಿಂದ ತಪ್ಪಿಸಿಕೊಳ್ಳೋಕ್ಕೆ ಆಗಲ್ಲ ಇಲ್ಲಿ ಎಂದು ಅವಳ ನಡು ಬಳಸಿ ಹೇಳಿದನು. ಗಂಡ, ಏನು ಮಾಡ್ತಾಯಿದ್ದೀರಾ, ಇದು ನಮ್ಮನೆ ಅಲ್ಲ ಹೇಳಿದಳು. ಯಾರು ಹೇಳಿದ್ದು ನಮ್ಮನೆ ಅಲ್ಲ ಅಂತ? ನಮ್ಮ ದೊಡ್ಡತ್ತೆ ಮನೆ ಕೂಡ ನಮ್ಮ ಮನೆಯೇ ಆರ್ಯ ಹೇಳಿದನು. ಆದ್ಯ ಬಾವ ಎಂದು ಒಳಗೆ ಬಂದನು ಸೂರ್ಯ, ಸಿದ್ದಯ್ಯ ಸಾವಿತ್ರಮ್ಮ ಅವರ ಮಗ. ಅಯ್ಯೋ ಸಾರಿ, ನಾನು ಏನೂ ನೋಡಿಲ್ಲ ಎಂದು ಬೆನ್ನು ಮಾಡಿ ನಿಂತನು ಸೂರ್ಯ. ಬಂದು ಆಗಿದೆ, ಇನ್ನೇನು, ಬನ್ನಿ ಒಳಗಡೆ ಎಂದು ಕರೆದನು ಆರ್ಯ. ಹಲೋ ಬಾವ, ನಾನು ಸೂರ್ಯ, ಆದ್ಯ ಅಣ್ಣ, ನಿಮ್ಮನ್ನು ಮಾತನಾಡಿಸೋಣ ಎಂದು ಗಡಿಬಿಡಿಯಲ್ಲಿ ಬಂದೆ, ಸಾರಿ, ಬೇಗ ರೆಡಿಯಾಗಿ ಬನ್ನಿ, ಊಟಕ್ಕೆ ಕಾಯ್ತಾ ಇದ್ದಾರೆ ಎಂದು ಹೇಳಿ ಹೋಗುವಾಗ ಮತ್ತೆ ಬಾಗಿಲು ಹಾಕ್ಕೊಳ್ಳಿ ಎಂದು ಹೇಳಿ ಹೋದನು ಸೂರ್ಯ. ಅವನ ಮಾತಿಗೆ ಆರಾಧ್ಯ, ನೋಡಿದ್ರ ಏನಾಯಿತು, ಸುಮ್ಮನೆ ಹೋಗಿ ಫ್ರೆಶ್ ಆಗಿ ಬನ್ನಿ ಎಂದು ಅವಳು ಕೂಡ ಸೂರ್ಯನ ಹಿಂದೆಯೇ ನಡೆದಳು. ಎಲ್ಲರ ಮಾತುಕತೆಯ ಜೊತೆಗೆ ಊಟ ಮುಗಿಸಿದರು. ನಾಳೆ ಮನೆ ದೇವರ ದೇವಸ್ಥಾನಕ್ಕೆ ಹೋಗಬೇಕು, ಪೂಜೆ ಇದೆ, ಹೋಗಿ ಮಲಗಿ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಎಂದರು ಸಿದ್ದಯ್ಯ. ಅವರ ಮಾತಿಗೆ ಎಲ್ಲರೂ ಸರಿ ಎಂದು ತಮ್ಮ ತಮ್ಮ ರೂಮಿಗೆ ಹೊರಟರು. ಮನೆಯ ಹೊರಗೆ ನಾಯಿಯ ಸೀಳುವಿಕೆ, ದೂರದಲ್ಲಿ ನರಿಗಳು ಮಾಡುವ ವಿಚಿತ್ರ ಸದ್ದುಗಳು. ಆರಾಧ್ಯಳ ಮುಖದಲ್ಲಿ ಭಯ ಮೂಡಿತ್ತು. ಭಯದಲ್ಲಿ ಕಣ್ಣು ಮುಚ್ಚಿದಳು. ಆರ್ಯ ಆರಾಧ್ಯಳ ಮುಖಭಾವ ನೋಡಿ ತನ್ನ ತೋಳಿನಲ್ಲಿ ಬಂಧಿಸಿದ. ಆರಾಧ್ಯ ಆರ್ಯನ ಎದೆಯಲ್ಲಿ ಮುಖ ಹುದುಗಿಸಿ ಮಲಗಿದಳು. ಆರ್ಯನಿಗೆ ಪತ್ನಿಯ ಸಮೀಪ ಹೊಸ ಹೊಸ ಆಸೆಗಳ ಚಿಗುರಿಸಿದ್ದು ಸುಳ್ಳಲ್ಲ. ಆರಾಧ್ಯಳನ್ನು ಸೀರೆಯಲ್ಲಿ ಕಂಡು ಯೌವನ ಸಂಯಮ ಕೆಣಕಿತ್ತು. ಕಣ್ಣು ಮುಚ್ಚಿದರೂ ಆರಾಧ್ಯಳ ಮುದ್ದಾದ ನಗುಮುಖ ಕಾಡುತ್ತಿತ್ತು. ಆರ್ಯನ ಮನ ಹಾಳಾಗಿ ಹೋಗುವ ಎಲ್ಲ ಲಕ್ಷಣ ಕಾಣುತ್ತಿದೆ ಎಂದು ಆರಾಧ್ಯಳ ಕೆನ್ನೆಗೆ ಮುತ್ತಿಟ್ಟು ಆರಾಧ್ಯ ನಿದ್ದೆಯಲ್ಲಿ ಕೊಸರಿ ಎದೆಗೆ ಮುಖ ಉಜ್ಜಿ ಮಲಗಿದಳು. ಆರಾಧ್ಯಳ ಮುಖವನ್ನೇ ನೋಡುತ್ತಾ ಆರ್ಯ ನಿದ್ದೆಗೆ ಜಾರಿದ. ಮುಂಜಾನೆಯ ಕೋಳಿ ಕೂಗು, ಹಕ್ಕಿಗಳ ಚಿಲಿಪಿಲಿ ಸದ್ದಿಗೆ ಕಣ್ಣು ತೆರೆದನು ಆರ್ಯ. ಇನ್ನೂ ಕತ್ತಲೆ ಕವಿದಿತ್ತು. ಸಮಯ 5 ಗಂಟೆ. ಆರಾಧ್ಯ ಇನ್ನೂ ಎಚ್ಚರವಾಗಿರಲಿಲ್ಲ. ಅವಳ ತೋಳಿನಲ್ಲಿ ಬಂದಿಯಾಗಿದ್ದಳು. ಅವಳು ಇನ್ನೂ ಮಲಗಿದ್ದಳು. ಅವಳ ಮುಖವನ್ನು ಕಂಡು ಅವನು ಕೂಡ ಮತ್ತೆ ಕಣ್ಣು ಮುಚ್ಚಿದನು. ಸ್ವಲ್ಪ ಸಮಯದ ನಂತರ ಆರಾಧ್ಯ ಎದ್ದು ಸ್ನಾನ ಮಾಡಿ ಹೊರಗೆ ಬಂದಳು. ರೇಖಾ ಆಗಲೇ ಎದ್ದು ಮನೆಯ ಬಾಗಿಲು ಗುಡಿಸುತ್ತಿದ್ದಳು. ಆರಾಧ್ಯ ಕೂಡ ರೇಖಾಳ ಸಹಾಯಕ್ಕೆ ನಿಂತಳು. ನಿದ್ರೆಯಿಂದ ಎದ್ದು ಆರ್ಯ ಆರಾಧ್ಯ ಇಲ್ಲದ್ದು ಕಂಡು ಹೊರಗೆ ಬಂದನು. ಸೂರ್ಯನ ಎಳೆಕಿರಣಗಳು ಭೂಮಿಯ ಸೋಕಲು, ಹಕ್ಕಿಯ ಚಿಲಿಪಿಲಿ ಕಲರವ, ಆಕಾಶದಲ್ಲಿ ಮೂಡಿದ ಹೊಂಬಣ್ಣ, ಮಂಜಿನ ಹನಿಗಳ ಶೃಂಗಾರದ ಹಳ್ಳಿಯ ವಾತಾವರಣ. ದೊಡ್ಡದಾದ ರಂಗೋಲಿ ಬಿಟ್ಟು ಬಣ್ಣ ತುಂಬುತ್ತಿದ್ದಳು ಆರಾಧ್ಯ. ಗುಲಾಬಿ ಬಣ್ಣದ ಸೀರೆ ಉಟ್ಟು ಮುಡಿಯಲ್ಲಿ ಟವಲ್ ಕಟ್ಟಿದ ಆರಾಧ್ಯಳ ಕೆನ್ನೆಗೆ ಮುಂಗುರುಳು ಮುತ್ತಿಡುತ್ತಿತ್ತು. ಕೈ ತುಂಬ ಬಳೆಗಳು, ಮುದ್ದಾದ ಪಾದಗಳ ಮೇಲಿನ ಬೆಳ್ಳಿ ಗೆಜ್ಜೆಗಳು, ಮುಖದಲ್ಲಿ ಆಗಾಗ ಮೂಡುವ ಮಂದಹಾಸ. ಕಂಬಕ್ಕೆ ಒರಗಿ ಎದೆಯ ಮೇಲೆ ಕೈ ತಾನಾಗೆ ಹೋಗಿತ್ತು. ಆಗ ತಾನೇ ಹೊರಬಂದ ಸಿದ್ದಯ್ಯ ಅವರಿಗೆ ಆರಾಧ್ಯಳನ್ನು ಕಂಡು ಖುಷಿಯಾಯಿತು. ಅವಳ ಸಂಸ್ಕಾರ ಮುಖದ ಮೇಲೆ ನಗೆ ಮೂಡಿತ್ತು. ರಂಗೋಲಿ ಮುಗಿಸಿ ಎದ್ದು ನಿಂತ ಆರಾಧ್ಯ ಆರ್ಯ ಮತ್ತು ಸಿದ್ದಯ್ಯವರ ಕಡೆಗೆ ಮುಗುಳು ನಗೆ ಬೀರಿ ಬಂದಳು. ದೊಡ್ಡಪ್ಪ, ಇನ್ನೂ ನನ್ನ ಮೇಲೆ ಕೋಪ ಇದೆಯಾ? ನನ್ನ ನೀವು ಕ್ಷಮಿಸಲ್ವಾ? ಇನ್ನೂ ಎಷ್ಟು ದಿವಸ ನನ್ನ ಜೊತೆ ಮಾತಾಡಲ್ಲ? ಪ್ಲೀಸ್ ದೊಡ್ಡಪ್ಪ, ಮಾತಾಡಿ ಎಂದಳು. ಅವಳ ಮಾತಿಗೆ ಏನು ಉತ್ತರ ಕೊಡದೆ, ಹೆಂಡತಿ ನೋಡಿ ಮುಗಿದಿದ್ರೆ ಗರಡಿ ಕಡೆ ಹೋಗೋಣ, ಬರ್ತೀಯಾ ಎಂದು ನೋಡಿದರು ಸಿದ್ದಯ್ಯ. ನಮ್ಮ ಕಡೆ ಈ ಜಿಮ್ ಎಲ್ಲ ಇರೋದಿಲ್ಲ, ಎಲ್ಲ ಗಂಡು ಮಕ್ಕಳು ಗರಡಿಗೆ ಹೋಗ್ತಾರೆ ಬಾವಾ ಎಂದು ಹೇಳುತ್ತಾ ಬಂದನು ಸೂರ್ಯ. ಸೂರ್ಯ, ನಾನು ಹೋಗಿರ್ತೀನಿ, ನೀನು ಇವ್ರನ್ನ ಕರ್ಕೊಂಡು ಬಾ ಎಂದರು ಸಿದ್ದಯ್ಯ. ದೊಡ್ಡಪ್ಪ, ಚಳಿ ಇದೆ, ಕಾಫಿ ಕುಡಿದು ಹೋಗಿ ಎಂದಳು ಆರಾಧ್ಯ. ಏನು ಬೇಡ, ನಾವು ಗರಡಿಗೆ ಹೋಗಿ ಬರುತ್ತೇವೆ ಎಂದರು ಸಿದ್ದಯ್ಯ. ಅಪ್ಪ, ಆದ್ಯ ಕಾಫಿ ಮಾಡ್ತೀನಿ ಅಂತ ಇದ್ದಾಳೆ, ಕುಡಿದೇ ಹೋಗೋಣ ಎಂದನು ಸೂರ್ಯ. ಸರಿ ಎಂದು ಎಲ್ಲರೂ ಪಡಸಾಲೆ ಮೇಲೆ ಕುಳಿತರು. ಆರಾಧ್ಯ ಕಾಫಿ ಮಾಡಿ ತಂದುಕೊಟ್ಟಳು. ಆರಾಧ್ಯ, ಏನಿದು ಕಾಫಿ ಡಿಫ್ರೆಂಟಾಗಿದೆ ಮತ್ತು ತುಂಬ ಚೆನ್ನಾಗಿದೆ ಎಂದನು ಆರ್ಯ. ಬಾವ, ಇದು ಬೆಲ್ಲದ ಕಾಫಿ, ಅಪ್ಪ ಬೆಲ್ಲದ ಕಾಫಿನೇ ಕುಡಿಯೋದು. ನಮ್ಮ ಆದ್ಯಾಗೆ ನನಗಿಂತ ಅಪ್ಪನಿಗೆ ಯಾವುದು ಇಷ್ಟ ಯಾವುದು ಇಷ್ಟ ಇಲ್ಲ ಎಲ್ಲ ಚೆನ್ನಾಗಿ ಗೊತ್ತು. ಅವಳು ಎಂದಿಗೂ ಅಪ್ಪನ ಮಾತು ಮೀರೇ ಇಲ್ಲ ಎಂದನು ಸೂರ್ಯ. ನಿನ್ನ ವಿಷಯದಲ್ಲಿ ಬಿಟ್ಟರೆ ಎಂದು ತಕ್ಷಣ ನುಡಿದು ಕಾಫಿ ಚೆನ್ನಾಗಿತ್ತು ಎಂದು ಗ್ಲಾಸ್ ಅವಳ ಕೈಗೆ ಕೊಟ್ಟು ಹೊರಟರು. ಅವರು ಹೋದ ದಾರಿಯನ್ನೇ ನೋಡುತ್ತಾ ನಿಂತಿದ್ದಳು ಆರಾಧ್ಯ. ಆರಾಧ್ಯ, ನೋಡ್ತಾ ಇರು, ನಾವು ಇಲ್ಲಿಂದ ಹೋಗುವಷ್ಟರಲ್ಲಿ ನಾನೇ ನಿನಗೆ ಹೇಳಿ ಮಾಡಿಸಿದ ಜೋಡಿ ಅಂತ ಅವರ ಬಾಯಿಂದ ಹೇಳಿಸ್ತೀನಿ ನೋಡು ಎಂದು ಅವರ ಹಿಂದೆಯೇ ಸೂರ್ಯನ ಜೊತೆಯಲ್ಲಿ ನಡೆದನು ಆರ್ಯ. ಕತೆ ಮುಂದುವರಿಯುವುದು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.